ಹಾಯ್, ಹಲೋ, ನಮಸ್ತೆ. Welcome back to Golden Moments with Ramitha YouTube channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ಅತ್ತಿಗೆ ಮಾಡೋ ಅಡಿಗೆಗಳಲ್ಲಿ ನನ್ನ ಫೇವ್ರೇಟ್ ಅಂದರೆ ವೆಜ್ ಬಿರಿಯಾನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ಇವತ್ತು ನಿಮ್ಮ ಜೊತೆ ವೆಜ್ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ. ಈ ವೆಜ್ ಬಿರಿಯಾನಿನ ನೀವೇನಾದರೂ ಒಂದು ಸತಿ ಮಾಡಿ ಟೇಸ್ಟ್ ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸರಿ, ಇನ್ಯಾಕೆ ತಡ, ವೆಜ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ತರಕಾರಿಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಟೊಮ್ಯಾಟೊ, ಈರುಳ್ಳಿ. ನಿಮಗೆ ಬೇಕಾಗಿರೋ ಅಂಥ ನೀವು ಎಕ್ಸ್ಟ್ರಾ ವೆಜಿಟೇಬಲ್ಸ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಮಾಡ್ಕೋಬೋದು. ನಾವಿಲ್ಲಿ ಪಲಾವಿಗೆ ಬಳಸೋ ಅಂಥ ತರಕಾರಿಗಳನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ, ಯಾಕೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ಇದಿಷ್ಟು ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡ ನಂತರ ಪುದೀನ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಸೋಸಿಟ್ಕೊಂಡಿದ್ದೀವಿ. ಒಂದು ಅರ್ಧ ಕಟ್ಟು ಪುದೀನ ಸೊಪ್ಪು ಹಾಕ್ಕೊಂಡ್ರು ಸಾಕು, ತುಂಬ ರುಚಿಯಾಗಿ ಬರುತ್ತೆ. ನೆಕ್ಸ್ಟು ಮಸಾಲೆ ಇಂಗ್ರೀಡಿಯೆಂಟ್ಸಲ್ಲಿ ಚಕ್ಕೆ, ಲವಂಗ, ಮೆಣಸು ತೊಗೊಂಡಿಲ್ಲ, ಏಲಕ್ಕಿ, ಜೀರಿಗೆ, ಅರಿಶಿನ ಪುಡಿ, 2 ಸ್ಪೂನ್ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು 1 packet Aachi veg biryani powder. Veg biryani ಪೌಡರ್ನ ನಾವು ಆಚಿದೇ ಯೂಸ್ ಮಾಡ್ತಿದ್ದೀವಿ, ಯಾಕಂದರೆ ಅದು ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಬೇರೆ ಪೌಡರ್ ಥರ ಅಲ್ಲ. ಸೊ ಒಂದು ಸ್ಮಾಲ್ ಪ್ಯಾಕೆಟ್ ಆಚಿ ವೆಜ್ ಬಿರಿಯಾನಿ ಪೌಡರ್ ಜೊತೆಯಲ್ಲಿ ಕೊತ್ತಂಬರಿ, ಕರಿಬೇವು, ಇದಿಷ್ಟು ನಾವು ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊತಾ ಇದ್ದೀವಿ. ಪುದೀನ ಸೊಪ್ಪು ಫ್ರೆಶ್ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್. ತರಕಾರಿಗಳು ಹೆಚ್ಚಿಟ್ಕೊಂಡಾಯಿತು, ಪುದೀನ ಸೊಪ್ಪು ತೊಗೊಂಡಿದ್ದೀವಿ. ನೆಕ್ಸ್ಟು ತರಕಾರಿಗಳನ್ನೆಲ್ಲ ಮ್ಯಾರಿನೇಟ್ ಮಾಡೋಕ್ಕೆ ನಾವು ಮೊಸರು ಬಳಸ್ತಾ ಇದ್ದೀವಿ. ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ನೀವು ಅರ್ಧ ಲೀಟರ್ ಮೊಸರು ಯೂಸ್ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಮಾಡ್ತಿದ್ದೀರಾ ಬಿರಿಯಾನಿ ಅಂದರೆ 1/4 ಲೀಟ್ರ್ ಮೊಸರು ಕೂಡ ಸಾಕು. ಮೊಸರಿಗೆ ಇದಿಷ್ಟು ತರಕಾರಿಗಳನ್ನು ಹಾಕಿ, ನಾನು ತೋರಿಸಿರೋ ಮಸಾಲೆ ಇಂಗ್ರೀಡಿಯೆಂಟ್ಸ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋವಾಗ ಪೂರ್ತಿ ಪುದೀನ ಸೊಪ್ಪು ಹಾಕೋದು ಬೇಡ. ಕೊತ್ತಂಬರಿ, ಕರಿಬೇವು, ಪುದೀನ ಸೊಪ್ಪನ್ನ ಅರ್ಧ ನಾವು ಕುಕ್ಕರ್ಗೆ ಹಾಕ್ಕೊಂಡು ಯೂಸ್ ಮಾಡ್ತಿದ್ದೀವಿ. ಇನ್ನು ಅರ್ಧ ನಾವು ಇಲ್ಲಿ ಮ್ಯಾರಿನೇಟ್ ಮಾಡೋಕ್ಕೆ ಮಸಾಲೆ ಜೊತೆ ಹಾಕ್ತಾಯಿದ್ದೀವಿ. ಅರ್ಧ ಅರ್ಧ ಪುದೀನ ಸೊಪ್ಪು, ಅರ್ಧ ಕೊತ್ತಂಬರಿ ಸೊಪ್ಪು, ತರಕಾರಿಗಳು, ವೆಜ್ ಬಿರಿಯಾನಿ ಪೌಡರ್, ಖಾರದ ಪುಡಿ, ಅರಿಶಿನ ಪುಡಿ, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಟೊಮ್ಯಾಟೊ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು 15ರಿಂದ 20 ನಿಮಿಷ ಮುಚ್ಚಿಟ್ಟು ನೆನೆಯಕ್ಕೆ ಬಿಡೋಣ. ಅಷ್ಟರಲ್ಲಿ ಆ ತರಕಾರಿಗಳು ಮೊಸರು ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ವೆಜ್ ಬಿರಿಯಾನಿ ಪೌಡರ್ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿ ನೀಟಾಗಿ ಮ್ಯಾರಿನೇಟ್ ಆಗಿರುತ್ತೆ. 1 ಸ್ಪೂನ್ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ವೆಜ್ ಬಿರಿಯಾನಿಗೆ ನೀವು ಬಟಾಣಿ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇದ್ದರೆ ಡೈರೆಕ್ಟಾಗಿ ಯೂಸ್ ಮಾಡ್ಕೋಬೋದು, ಇಲ್ಲ ಒಣ ಬಟಾಣಿ ಇದೆ ಅಂತ ಅಂದರೆ ಓವರ್ ನೈಟ್ ನೆನೆಸಿಟ್ಟು ನೆಕ್ಸ್ಟ್ ಡೇಗೆ ಯೂಸ್ ಮಾಡ್ಕೋಬೋದು. ಅದು ನೆನೆಯೋಷ್ಟ್ರೊಳಗೆ ನಾವು ಈರುಳ್ಳಿನ ಎಲ್ಲ ಫ್ರೈ ಮಾಡ್ಕೊಂಡ್ಬಿಡೋಣ. ಇದು ನಾವು ದಮ್ ಅಂತ ಕರಿತೀವಿ. ಕಾದಿರೋ ಎಣ್ಣೆಗೆ ಉದ್ದುದ್ದವಾಗಿ ಕಟ್ ಮಾಡಿರೋ ಅಂಥ ಈರುಳ್ಳಿನ ಹಾಕಿ ಬ್ರೌನಿಶ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಬ್ರೌನ್ ಕಲರ್ ಆದಮೇಲೆ ನಿಧಾನಕ್ಕೆ ಈರುಳ್ಳಿನ ತಕ್ಕೊಳ್ಳೋಣ ಎಣ್ಣೆಯಿಂದ. ಒಂಥರ ಈರುಳ್ಳಿನ ತಿಂತಾ ಇದ್ದರೆ ಪಕೋಡ ತಿನ್ನೋ ಥರ ಫೀಲ್ ಬರ್ತಾಯಿತ್ತು. ಇದನ್ನು ಅಷ್ಟೇ ಸ್ವಲ್ಪ ಕ್ವಾಂಟಿಟಿ ಇದ್ರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಇನ್ನು ಸ್ವಲ್ಪ ಕ್ವಾಂಟಿಟಿ ಕುಕ್ಕರಿಗೆ, ಮತ್ತೆ ಸ್ವಲ್ಪ ಕ್ವಾಂಟಿಟಿ ಲಾಸ್ಟಲ್ಲಿ ಮೇಲೆ ಗಾರ್ನಿಷಿಂಗಿಗೆ ಯೂಸ್ ಮಾಡ್ತೀವಿ. ನೆಕ್ಸ್ಟು ಗೋಡಂಬಿನೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ಫ್ರೈ ಆಗಿರೋ ಗೋಡಂಬಿ ತಿನ್ನೋಕೆ ಎಷ್ಟು ಟೇಸ್ಟ್ ಇರುತ್ತೆ ಅಲ್ವಾ? ಓಕೆ, ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಕುಕ್ಕರ್ಗೆ ಇಟ್ಬಿಡೋಣ. ಕುಕ್ಕರ್ಗೆ 4 ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ನಾವು ಮ್ಯಾರಿನೇಟ್ ಮಾಡಿಟ್ಟಿದಂಥ ಪೂರ್ತಿ ತರಕಾರಿಗಳು, ಮಸಾಲೆ ಎಲ್ಲನೂ ಆ ಬೌಲ್ ಫುಲ್ಲು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಅಥವಾ ಸಿಮ್ಮಿಗೆ ಇಟ್ಕೊಂಡು 1 10 minutes, 5-10 minutes ಸಿಮ್ಮಲ್ಲಿ ಹಾಗೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಟ್ಟಿರಬೇಕು. ಸ್ವಲ್ಪ ತರಕಾರಿಗಳೆಲ್ಲ ಬೆಂದು ಮಸಾಲೆ ಘಮ ಬರುವಾಗ ಅಕ್ಕಿನ ಆ್ಯಡ್ ಮಾಡ್ಕೋಬೋದು. ನಾರ್ಮಲ್ ರಾ ರೈಸೇ ತೊಗೊಂಡಿದ್ದೀವಿ 1:2 ಕ್ವಾಂಟಿಟಿಯಲ್ಲಿ. ಫಸ್ಟು ಒಂದು ಸತಿ ಅಕ್ಕಿ ಹಾಕ್ಕೊಂಡು ಮೇಲೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಂಡು ಮತ್ತೆ ಒಂದು ಲೇಯರ್ ಅಕ್ಕಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮತ್ತೆ ನೆಕ್ಸ್ಟ್ ಲೇಯರ್ ಅಕ್ಕಿ, ಸೊಪ್ಪು, ಈರುಳ್ಳಿ. ಈ ಥರ ಮೂರು ಲೇಯರ್ ಆಗಿ ನಾವು ಮಾಡ್ಕೋತಾ ಇದ್ದೀವಿ. ಮಿಕ್ಸ್ ಮಾಡಲ್ಲ. ಒಂದು ಲೇಯರ್ ಅಕ್ಕಿ, ಒಂದು ಲೇಯರ್ ಸೊಪ್ಪು, ಒಂದು ಲೇಯರ್ ಅಕ್ಕಿ, ಸೊಪ್ಪು, ಈರುಳ್ಳಿ, ಈ ರೀತಿ ಮೂರು ಲೇಯರ್ ಆಗಿ ಹಾಕ್ಕೊಂಡಿದ್ದೀವಿ. 2 ಕಪ್ ಅಕ್ಕಿ, 5 ಲೋಟ ನೀರು ಹಾಕ್ಕೊಂಡಿದ್ದೀವಿ. ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡಿ. ನಾವು ಮಿಕ್ಸ್ ಮಾಡ್ತಾ ಇಲ್ಲ, ಹಾಗೆ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದೇ ವಿಷಲ್ ಕೂಗಿಸ್ತೀವಿ. ಒಂದು ವಿಷಲ್ಗೆ ಉದುರು ಉದುರಾಗಿ ತುಂಬಾ ಚೆನ್ನಾಗಾಗಿರುತ್ತೆ. ನೋಡೋಣ ಬನ್ನಿ ಹೇಗೆ ಬಂದಿದೆ ನಮ್ಮ ವೆಜ್ ಬಿರಿಯಾನಿ. ಆ್ಯಕ್ಚುಲಿ ವಿಡಿಯೋ ಮಾಡ್ಕೋತಾ ಉಪ್ಪು ಹಾಕೋದನ್ನೇ ಮರ್ತಿದ್ದೀವಿ ನೋಡಿ. ಲಾಸ್ಟಲ್ಲಿ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ veg biryani is all ready. Whistle ಬರಬೇಕಾದ್ರೇ ಅದ್ರ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು. ಯಾವಾಗ ಓಪನ್ ಮಾಡ್ಕೊಂಡು ತಿಂತೀವೋ ಅಂತ ಅನ್ನಿಸ್ತಾ ಇತ್ತು. ಸೊ ಲಾಸ್ಟಲ್ಲಿ ನಾವು ಮೇಲೆ ಡಿಸೈನ್ಗೋಸ್ಕರ ಹಾಕೋಕ್ಕೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪದಲ್ಲಿ ಕರ್ಕೊಂಡಂಥ ಗೋಡಂಬಿ ಎಲ್ಲನೂ ಹಾಕ್ಕೊಂಡು ಆಹಾ ತಿಂತಾಯಿದ್ರೆ ಟೇಸ್ಟ್ ಮಾತ್ರ ಆಸಮ್, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ, ಪದೇ ಪದೇ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. Until then, stay tuned, lots of love, keep watching Golden Moments with Ramitha YouTube channel.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ.